ಅಲ್ಲಮನ ಸಂಘ, ಅಜಗಣ್ಣನ ಸಂಘ, ಕಕ್ಕಯ್ಯನ ಸಂಘ, ಚಿಕ್ಕಯ್ಯನ ಸಂಘ, ಎಲ್ಲರ ಸಂಘ, ಯತಿಗಳ ಸಂಘ, ಜತಿಗಳ ಸಂಘ, ಮಾನ್ಯರ ಸಂಘ, ಮುಖ್ಯರ ಸಂಘ, ಸಂಗಯ್ಯ ಎನ ಸಂಘ, ಎನ್ನ ಬಸವಯ್ಯನ ಸಂಘ. ನಿತ್ಯ ಸತ್ಯವಂತರ ಸತ್ಸಂಗದಿಂದ ಒಬ್ಬೊಬ್ಬರಲ್ಲಿಯ ಒಂದೊಂದು ವಿಶೇಷ ಗುಣ ಅಳವಟ್ಟು ಪರಿಪೂರ್ಣತೆ ಗಟ್ಟಿಗೊಳ್ಳುತ್ತದೆ. ಆದ್ದರಿಂದ ಅಂಥವರ ಸಂಘ ಮಾಡುವುದು ಪ್ರಮುಖವಾಗಿದೆ. ತಮ್ಮ ತಾವರಿತ ನಿಜ ಜ್ಞಾನಿಗಳ ಸಂಘ ನಿಜಾತ್ಮಾನಂದವನ್ನು ನಿರಂತರವಾಗಿಸಿ ಸದಾ ನಿಶ್ಚಿಂತಗೊಳಿಸುವುದು. ಆದ್ದರಿಂದಲೇ ಸ್ವಾನುಭಾವಿಯಾದ ಶರಣೆ ನೀಲಾಂಬಿಕೆಯು ಅಲ್ಲಮನಿಂದ ವೀರವಿರತಿಯ ನಿತ್ಯ ನಿರವೇತೆ, ಅಜಗಣ್ಣನ ನಿಜಜ್ಞಾನ, ಕಕ್ಕಯ್ಯನಿಂದ ಮಹಾಪ್ರಸಾದ, ಚಿಕ್ಕಯ್ಯನಿಂದ ಚಿನ್ಮಯ ಪ್ರಕಾಶ, ಯತಿಗಳಿಂದ ಸದಾ ಸಾಧನ ಕ್ರಮ ಮುಂತಾದ ಮಾನ್ಯ ಮತ್ತು ಪ್ರಮುಖರಿಂದ ಮಹಾಂತತೆಯನ್ನು ಅರಿತು ಎನ್ನ ಸಂಘ ಬಸವನಲ್ಲಿ ಭೋವಳಿದು ಪರದಲ್ಲಿ ಪರಮವಾಯಿತೆಂಬುದನ್ನು ಪರತತ್ವಮತಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾಳೆ. ಇಲ್ಲಿ ಅನುಭಾವಿ ನೀಲಾಂಬಿಕೆಯು ಬಸವಣ್ಣನವರನ್ನು ಕೇವಲ ಪತಿಯೆಂದು ಭಾವಿಸದೆ ಗುರುವೆಂದು, ದೇವರೆಂದು ನಂಬಿದ್ದಾಳೆ. ಬಸವಣ್ಣನ ಘನತೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ನೀಲಾಂಬಿಕೆ ಬಸವಣ್ಣನ ಬಗೆಗೆ ಹೀಗೆ ಹೇಳಿದ್ದಾಳೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.